ಸರ್ ನಮಸ್ತೆ, ನನ್ನ ಹೆಸರು ಶ್ರೀಕರ್ ಅಂತ. ನಮ್ಮದು ಮಲೆನಾಡು ಭಾಗದ ಐಟಮ್ಸ್ ಎಲ್ಲನೂ ಇಲ್ಲಿ ಸೇಲ್ ಮಾಡ್ತಾ ಇರೋವಂಥದ್ದು. ನಾವು ಕಳೆದ ಆರು ವರ್ಷದ ಹಿಂದೆ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಕಮ್ದೂರಲ್ಲಿ ಶುರು ಮಾಡಿದ್ದು. ಇವಾಗ ಒನ್ ಇಯರ್ ಬ್ಯಾಕು ನಾವು ಇಲ್ಲೇ ವಿದ್ಯಾರಣ್ಯಪುರದಲ್ಲಿ ಫ್ಯಾಕ್ಟ್ರಿ ಕಮ್ ಔಟ್ಲೆಟ್ ಮಾಡಿದ್ದೀವಿ. ಫ್ಯಾಕ್ಟ್ರಿಯಲ್ಲಿ ನಾವು ಆ, ಮಲೆನಾಡು ಭಾಗದ ದೇಸಿ ಬೆಣ್ಣೆಯನ್ನು ತಂದು ಮೆಲ್ಟ್ ಮಾಡೋದು. ಕಸ್ಟಮರ್ ಯಾರೇ ಬಂದ್ರೂ ಲೈವ್ ಪ್ರೋಸೆಸ್ನ ನೋಡ್ಬೋದು, ಹಾಗೆ ಅಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ಇನ್ನು ನಮ್ಮದೇ ವೆಬ್ಸೈಟ್ ಇದೆ. ವೆಬ್ಸೈಟ್ ಬಂದು W W W dot Hebbail dot com ಅಂತ. ಅದಕ್ಕೆ ಲಾಗಿನ್ ಆದರೂ ಕೂಡ ಏಳ್ನೂರ ಐವತ್ತಕ್ಕಿಂತ ಜಾಸ್ತಿ ಪರ್ಚೇಸ್ ಮಾಡಿದರೆ ಯಾವುದೇ ಶಿಪ್ಪಿಂಗ್ ಚಾರ್ಜ್ ಇಲ್ಲದೇ ನಿಮ್ಮ ಮನೆಗೆ ಫೋರ್ ಟು ಫೈವ್ ಡೇಸಲ್ಲಿ ತಲುಪುತ್ತೆ. ಭಾರತದ ಯಾವುದೇ ಮೂಲೆಯಲ್ಲಿದ್ರೂ ತಲುಪಿಸ್ತೀವಿ. ಹಾಗೆ ನಮ್ಮದು ಏನೇನು ಐಟಮ್ ಇದೆ ಅಂತ ಹೇಳಬೇಕು ಅಂದರೆ, ಒಂದು ದೇಸಿ ತುಪ್ಪ, ಮೇಯ್ನ್ ಬಂದು ದೇಸಿ ತುಪ್ಪ. ದೇಸಿ ತುಪ್ಪದ ಬೆಣ್ಣೆಯನ್ನು ಮೆಲ್ಟ್ ಮಾಡಿ ಮಾಡಿರ್ತಕ್ಕಂಥದ್ದು ನೋಡಿ, ಏನು ಈ ಥರ ದೇಸಿ ತುಪ್ಪ ಇದೆ. ಆಮೇಲೆ ಜೋನಿ ಬೆಲ್ಲ, ಜೋನಿ ಬೆಲ್ಲ ಸಾಗರ ಸೈಡು ಫೇಮಸ್ ಇದು. ಸೊ ಲಿಕ್ವಿಡ್ ಜಾಗರಿ ಅಂದ ತಕ್ಷಣ ಇದೇ ಬೆಲ್ಲನ ಕರಗಿಸಿ ಬೆ ಲಿಕ್ವಿಡ್ ಮಾಡಿರೋದಲ್ಲ, ಈ ಕಬ್ಬೇ ಬೇರೆ. ಹೆಚ್ ಎಮ್ ಟಿ ಕಬ್ಬು ಅಂತ ಬರುತ್ತೆ. ಆರೇಳು ತಿಂಗಳು ಮಳೆಗೆ ಹೊಂದ್ಕೊಂಡು ಬೆಳೆಯುವಂಥದ್ದು ಹೆಚ್ ಎಮ್ ಟಿ ಕಬ್ಬಲ್ಲಿ ಮಾಡಿರುವಂಥದ್ದೇ ಜೋನಿ ಬೆಲ್ಲ. ಅದು ಕೂಡ ನಮ್ಮ ಸಂಸ್ಥೆಯಿಂದ ಸೇಲ್ ಮಾಡ್ತೀವಿ. ಗ್ರೌಂಡ್ನಟ್ ಆಯಿಲು ವುಡ್ ಪ್ರೆಸ್ಡು, ಯಾವುದೇ ಕಬ್ಬಣ ಟಚ್ ಆಗದೆ ಮಾಡಿರುವಂಥ ವುಡ್ ಪ್ರೆಸ್ ಗ್ರೌಂಡ್ನಟ್ ಆಯಿಲ್ ಇದೆ. ಆಮೇಲೆ coconut oil, coconut oil pure ಇದೆಯಲ್ಲ ಅಂತ ಚೆಕ್ ಮಾಡೋಕ್ಕೆ ಸಿಂಪಲ್ ನೋಡಿ, ಈ ಥರ ಕೆನೆ ಕಟ್ಟಿದೆ, ಈ ಥರ ಆಗಬೇಕು. ಈ ಥರ ಗಟ್ಟಿ ಆಗಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್. ಯಾಕೆಂದರೆ ಬೆಂಗಳೂರು ವೆದರ್ ಆಗಿದೆ, ಗಟ್ಟಿಯಾಗಿದೆ. ಅರಿಶಿನ, ಅರಿಶಿನದಲ್ಲಿ ಏನು ಡಿಫ್ರೆನ್ಸ್ ಅಂದರೆ ನೋಡಿ, ನ್ಯಾಚುರಲ್ ಕಲರ್ ಇದೆ. ಅರಿಶಿನದ ರೂಟ್ ಕೂಡ ಇದನ್ನು ನಾವೇ ಬೆಳೆಯುವಂಥದ್ದು. ಜನಕ್ಕೆ ನಂಬಿಕೆ ಉಳಿಸ್ಕೋಬೇಕು ಅಂತ ರೂಟ್ ಕೂಡ ತಂದಿದ್ದೀವಿ. ಸೊ ಈ ರೂಟನ್ನೇ ನಾವು ಪುಡಿ ಮಾಡಿರುವಂಥದ್ದು. ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರುತ್ತೆ, ಧೈರ್ಯವಾಗಿ ನಂಬಿಕೆ ಇಟ್ಟು ತೊಗೊಬೋದು ನೀವು. ಪೆಪ್ಪರು, ಪೆಪ್ಪರಲ್ಲೂ ಅದೇ ಥರ ವಿಶೇಷತೆ ಇದೆ. ಪೆಪ್ಪರ್ ಏನಪ್ಪ ಅಂದರೆ ಇದು ಮಲೆನಾಡಿನ ಒಂದು ತಳಿ. ಇದು ನಿಮಗೆ ಕರಿಮುಂಡ ಅಂತ ಕರಿತೀವಿ. ಇದು ಅಷ್ಟೇ ಮಳೆಗೆ ಹೊಂದ್ಕೊಂಡು ಚೆನ್ನಾಗಿ ಬೆಳೀತದೆ. ಹಾಗೆ ಪೆಪ್ಪರ್ ಪೌಡ್ರು, ಅದೇ ಪೆಪ್ಪರ್ನ ಪುಡಿ ಮಾಡಿರುವಂಥದ್ದು ಇದು ಪುಡಿ. ಇದು ಕೂಡ ನಮ್ಮ ಸಂಸ್ಥೆಯಲ್ಲಿ ನಾವು ಸೇಲ್ ಮಾಡ್ತೀವಿ. ಇನ್ನು ಇದು ಸೆಮಿ ಲಿಕ್ವಿಡ್ ಜಾಗ್ರಿ, ಇದನ್ನು ಆಲೆ ಮನೆ ಬೆಲ್ಲ ಅಂತ ಮಲೆನಾಡಲ್ಲಿ ಕರೀತಾರೆ. ಇದು ಆ ಕಡೆ ಲಿಕ್ವಿಡ್ಡು ಅಲ್ಲ, ಈ ಕಡೆ ಗಟ್ಟಿನೂ ಅಲ್ಲ, ಆ ಥರ ಸೆಮಿ ಲಿಕ್ವಿಡ್ಡು ನೊರೆ ಬೆಲ್ಲ ಅಂತ ಕೂಡ ಹೇಳ್ತಾರೆ. ಅದು ಕೂಡ ನಮ್ಮ ಸಂಸ್ಥೆಯಲ್ಲಿ ಸಿಗುತ್ತೆ. ಇನ್ನು ನಿಮಗೆ ಜೇನುತುಪ್ಪ, ಜೇನುತುಪ್ಪದಲ್ಲಿ ತುಡುವೆ ಜೇನಿದೆ. ನಮ್ಮ ಸಂಸ್ಥೆಯಿಂದ ತುಡುವೆ ಜೇನು ಮತ್ತು ಹೆಜ್ಜೇನನ್ನು ಸೇಲ್ ಮಾಡ್ತೀವಿ. ಇದು ಕೂಡ ದಾಂಡೇಲಿ ಫಾರೆಸ್ಟಿಂದ ಕಲೆಕ್ಟ್ ಮಾಡಿ ತ್ರೀ ಪರ್ಸೆಂಟ್ ನೀರಿನ ಅಂಶವನ್ನು ಆರಿಸಿ ಮೂರು ಸರಿ ಫಿಲ್ಟರ್ ಮಾಡಿರುವಂಥದ್ದು. ಇದು ನಮ್ಮಲ್ಲಿ ಯಾವಾಗಲೂ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಇರೋ ತನಕ ಸಿಗುತ್ತೆ, ಕೆಲವು ಸರಿ ಖಾಲಿನೂ ಆಗುತ್ತೆ. ಹಾಗೆ ಬರೋದಾದರೆ ಇಲ್ಲಿ ಬಲ್ಲಮೃತ ಅಂತ ಒಂದು ಐಟಮನ್ನು ಮಾಡಿದ್ದೀವಿ. ಬಲ್ಲಮೃತ ಬಂದ್ಬಿಟ್ಟು ಎಲ್ಲ ಥರದ ಡ್ರೈ ಫ್ರೂಟ್ಸು, ಎಲ್ಲ ಥರ ಸೀಡನ್ನು ಹೆಬ್ಬೈಲ್ ತುಪ್ಪದಲ್ಲೇ ಫ್ರೈ ಮಾಡಿ ಕೋಕೋನಟ್ ಶುಗರನ್ನು ಹಾಕಿದ್ದೀವಿ. ಯಾವುದೇ ಬೆಲ್ಲ ಆಗಲಿ ಯಾವುದೇ ಸಕ್ಕರೆಯಲ್ಲಿ ಯೂಸ್ ಮಾಡ್ದೇನೆ ಮಾಡಿರುವಂಥದ್ದು. ಇದು ಸಾಕಷ್ಟು ಎನರ್ಜಿ ಬೂಸ್ಟರ್. ಇದು ಏನು ನಮ್ಮ ಈಗ ಜಿಮ್ಮಿಗೆ ಹೋಗೋರೆಲ್ಲ ಏನು ಬೂಸ್ಟರ್ ಅಂತ ತಗೋತಾರೆ, ಅದೆಲ್ಲ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇದೆಲ್ಲ ಸೀಡ್ಸು ನಿಮಗೆ ಕಣ್ಣಿಗೆ ಕಾಣೋ ಹಾಗೆ ಇದೆ. ಇದನ್ನು ಕೂಡ ಒಂದೊಂದು ಸ್ಪೂನ್ ಡೈಲಿ ತಿನ್ಬೋದು.
ಇನ್ನು ವಿಶೇಷವಾಗಿ ಅಪ್ಪೆ ಮಿಡಿ ಉಪ್ಪಿನಕಾಯಿ. ಅಪ್ಪೆ ಮಿಡಿ ಅಂದರೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಅಪ್ಪೆ ಮಿಡಿ ಅಂದರೆ ಮಾವಿನ ಮಿಡಿ ಚಿಕ್ಕದಾಗಿರೋದೇ ಅಪ್ಪೆ ಮಿಡಿ ಅಂತ ತಪ್ಪು ಭಾವನೆ ಇದೆ, ಅದು ಖಂಡಿತ ತಪ್ಪು. ಇದು ಸಾಗರ ಮತ್ತು ಮಲೆನಾಡು ಬೆಲ್ಟಲ್ಲೇ ಬಿಡುವಂಥದ್ದು ಅಪ್ಪೆ ಮಿಡಿ. ಮಾವಿನಲ್ಲೇ ಒಂದು ಚಿಕ್ಕ ವೆರೈಟಿ ಮ್ಯಾಂಗೋ, ಹಣ್ಣಾದರೆ ತಿನ್ಲಿಕ್ಕೆ ಬರಲ್ಲ. ಇದು ನಿಮಗೆ ಶಿವಮೊಗ್ಗ ಮತ್ತು ಏನು ನಮ್ಮ ಸಾಗರ ಜರ್ನಿ ಮಾಡ್ತಾ ಊರುಗಳು ಸಿಗ್ತವೆ. ಅಲ್ಲೊಂದು ಅರ್ಸಾಳ್ ಅಂತ ಊರಿದೆ, ಆ ಊರಲ್ಲಿ ಅಪ್ಪೆ ಮಿಡಿ ಫೇಮಸ್ಸು, ಅದಕ್ಕೆ ಅರ್ಸಾಳ್ ಅಪ್ಪೆ ಮಿಡಿ ಅಂತ ಹೆಸರಿಟ್ಟಿದ್ದೀವಿ. ಅಲ್ಲಿಂದನೇ ಮಿಡಿ ಪರ್ಚೇಸ್ ಮಾಡಿ ಉಪ್ಪಿನಕಾಯಿ ಮಾಡ್ತೀವಿ. ನಮ್ಮ ಸಂಸ್ಥೆಯಲ್ಲೇ ಇದು ಯಾವಾಗಲೂ ಸಿಗುತ್ತೆ. ಹಾಗೆ ಜಿಂಜರ್ ಪೌಡ್ರು, ಜಿಂಜರ್ ಪೌಡ್ರು ಕೂಡ ಜಿಂಜರ್ನ ನಮ್ಮ ಸಂಸ್ಥೆಯಿಂದನೇ ನಾವು ರಿಪ್ಪನ್ಪೇಟೆ ಹತ್ರ ಬೆಳೀತಾ ಇರೋದು. ಅಲ್ಲಿಂದನೇ ಅದೇ ಜಿಂಜರನ್ನು ಪುಡಿ ಮಾಡಿ ಮಾಡಿರುವಂಥ ಒಂದು hundred percent pure ginger powder ನಮ್ಮ ಸಂಸ್ಥೆಯಲ್ಲಿ ಸಿಗುತ್ತೆ. ಇದೆಲ್ಲ ಐಟಮ್ಗಳು ನಿಮಗೆ ವಿದ್ಯಾರಣ್ಯಪುರದ ಸಪ್ತಗಿರಿ ಲೇಔಟಲ್ಲಿ ಯಾವಾಗಲೂ ಫ್ಯಾಕ್ಟ್ರಿ ಔಟ್ಲೆಟ್ ಇರುತ್ತೆ, ಅಲ್ಲಿಗೆ ಬಂದು ನೋಡಿ ತೊಗೊಬೋದು. ಇಲ್ಲ ಅಂದರೆ ಸಾಕಾರ ನಗರದ Sterling Park apartment opposite Malenadu ಮತ್ತು ಮಂಗಳೂರು ಫುಡ್ ಪ್ರಾಡಕ್ಟ್ಸ್ ಅಂತ ಇದೆ, ಅದು ಕೂಡ ಡೈಲಿ ಓಪನ್ ಇರುತ್ತೆ, ನೀವು ಅಲ್ಲಿಗೂ ಬಂದು ತೊಗೋಬೋದು. ಇದೆರಡೂ ಆಗಲ್ಲ ಅಂದರೆ ಬೆಂಗಳೂರಿನ ಹಲವು ಮಂಗಳೂರು ಸ್ಟೋರು ಮತ್ತು ಆರ್ಗ್ಯಾನಿಕ್ ಶಾಪ್ಗಳಲ್ಲೇ ಸಿಗುವಂಥ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿ ಕೂಡ ಹೆಬ್ಬೈಲ್ ಅಂತ ಕೇಳಿ ತಗೊಳ್ಳಿ. ಬೇರೆ ಯಾವುದಾದ್ರೂ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಕೊಡೋದಕ್ಕಿಂತ ಮೊದಲು ಹೆಬ್ಬೈಲ್ ಅಂತ ಬ್ರ್ಯಾಂಡನ್ನ ನೀವು ಕೇಳಿ ತಗೊಳ್ಳಿ. ಮತ್ತು ಇದು ಯಾವುದೂ ಆಗಲ್ಲ ಅಂದರೆ ನಮ್ಮದೇ ವೆಬ್ಸೈಟ್ ಇದೆ, ವೆಬ್ಸೈಟಲ್ಲಿ ಕೂಡ ಬುಕ್ ಮಾಡ್ಬೋದು ನೀವು. W W W dot Hebbail dot com ಅಂತ ಅಲ್ಲಿ ಲಾಗಿನ್ ಆಗಿ ಬುಕ್ ಮಾಡಿದ್ರೆ ನಿಮಗೆ ಸುಮಾರು ಸೆವೆಂಟಿ ಫೈವ್ ವೆರೈಟೀಸ್ ಐಟಮ್ ಸಿಗುತ್ತೆ. ಏಳ್ನೂರ ಐವತ್ತಕ್ಕಿಂತ ಜಾಸ್ತಿ ಐಟಮ್ ತೊಗೊಂಡ್ರೆ ನೀವು ನಿಮಗೆ ಶಿಪ್ಪಿಂಗ್ ಚಾರ್ಜ್ ಇಲ್ಲದೇ ಫೋರ್ ಟು ಫೈವ್ ಡೇಸಲ್ಲಿ ನಿಮ್ಮ ಮನೆಗೆ ತಲುಪುತ್ತೆ. ನಮಸ್ತೆ.